ನಿಮ್ಮ ಆಳುಗಳು ನಮ್ಮ ಹೊಲದಾಗ ತನಗಳು ಹೋಗಿಸಿ ನಿತ್ತ ಕಬ್ಬೆಲ್ಲ ಕೆಡವಿ ಬಹಳ ಲುಕ್ಸಾನ್ ಮಾಡ್ಯಾರ.
ಹೌದಾ? ಹೇ ಗೌರಿಯ, ಅಲ್ಲಲ್ಲಿ ಆಳುಗಳು ಹೇಳಕ್ ಬರಂಗಿಲ್ಲ ಪಾಪ.
ಅಯ್ಯೋ ನಾನು
ಬೆಳೆದು ನಿಂತ ಬೆಳೆ ಒಳಗ ದನ ಹೋಗ್ಸಿ ಧರ್ಮನ ಕಬ್ಬೆಲ್ಲ ನಾಶ ಮಾಡ್ಯಾರಂತೆ.
ಹೋಲ್ ಬಿಡ್ರಿ, ಮೊದಲ್ ತಪ್ಪು ನಿಮ್ದ ಐತ್ರಿ.
ಏನದೆ
ಅದ ಮನೆ ಇಲೆಕ್ಷನ್ದಾಗ ಹಂಚ ತಂದು ದಾರು ಕೊಟ್ಟಿದ್ದು ನೀವೇನ್ ಮಾಡ್ರಿ? ಹೋಗಿ ಹೊಲ್ದಾಗ ಹೋಗಿಟ್ರಿ. ಆಳುಗಳು ಇದ ಸಿಕ್ಕಿದ ಶಿವ ಹೆಣ್ಮ ತಂದು ಒಟ್ಟು ಕೂಡಿ ನಾಲ್ಕು ನಾಲ್ಕು ಕ್ವಾರ್ಟರ್ ಕುಡ್ದಾರು. ಹೋಗಿ ಮಾಯಿನ ಗಿಡದಾಗ ಡಬ್ಬು ಬಿದ್ದಾರು. ಮತ್ತೆ ದನಗಳು ಹೊಲ ಹೊಕ್ಕ ಮೇಲಾರ್ದ ಇನ್ನು ಊರ್ ಹೊಕ್ಕ ಮೇಯ್ಬೇಕನ್ರಿ?
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಐತಲ್ಲ.
ಛೇ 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 ಛೇ, ನೋಡ್ರಿ ಅಪ್ಪ, ಕಾನೂನು ಕಚೇರಿ ಅಂದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ ಆಗುದಿಲ್ರಿ.
ಹಾ,
ನಿಮ್ಮ ಮನಿತನ ಎಂಥದ್ದು?
ಎಂತ ಹೌದ್
ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ.
ಹೌದಲ್ಲ
ನಿಮ್ಮ ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವ್ರಿ ಅಪ್ಪ. ನಮ್ಮಂತ ಬಡವ್ರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗ ನೋಡ್ಕೊಂಡಾರ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತೆ ಅಂತ ಹೇಳಿ ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚ ಮಂದಿ. ಅವರು ಊರ್ ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದಲ್ಲ ನಾವ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ. ಒಂದ್ ವೇಳೆ ತಿಳ್ಕೊಂಡು ನಾಳೆ ಆಸ್ತಿ ಒಳಗೆ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನೆಲ್ಲ ಇಲ್ಲ,
ಛೇ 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 ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿ ಅಪ್ಪ ಪಾಲ ಕೇಳೋದು?
ಬೇಡ ಬಿಡು.
ಯಾರ್ರಿ ಅಪ್ಪ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನ್ರಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತೇನೆ.
ಸರಿ, ತೊಗಲು ತೊಗಲು ಬಡಿಸ್ಯಾಡ್ರಿ, ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕುಂಡಿರ್ತೀನಿ ನಿನ್ನ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ನಂಗಲ್ಲ ಹಚ್ಚಿ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ಕತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ನಿನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸಾಗಿರು. ಆದ್ರ ಹಂಗ ಕೊಟ್ಟ ಅಭ್ಯಾಸ ಇಲ್ಲ, ಏನಾರ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವರು.
ಅಲ್ರಿ ದನ್ಯಾರ, ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೂಡುವಂಥದ್ದು ನನ್ನಂತೇಲಿ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತು. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದ್ ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ.
ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡೋದಲ್ಲ, ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದೆ.
ಅಲ್ರಿಪ್ಪ, ನಂದಲ್ಲಕ್ಕೆ ಏನೈತ್ರಿ, ಅದೊಂದು 3 ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಮುರುಕ್ ಪತ್ರಾಸ್ ಮನಿ ಐತಿ. ನನ್ನ ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನೇ ದುಡಿದು ಕಳಿಸ್ಬೇಕು. ಇಂಥದ್ರಾಗ ನೀವು ಅದಲಿ ಬದಲಿ ಮುಯ್ಯ ಅದು ಇದು ಹೇಳಕತ್ತೀರಿ ನೋಡ್ರಿ ದನ್ಯಾರ. ಹಿಂಗೆ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿಯುವ, ಸ್ವಲ್ಪ ತಿಳಿಯುವಂಗೆ ಹೇಳ್ರಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ನಾವು ಸ್ವಲ್ಪ ಕೈ ಸೊನ್ನೆ ಮಾಡಿ ತೋರಿಸ್ಲೇನ್ರಿ? ಸಿಂಬಲ್ ಕೈ ಸೊನ್ನೆ ಮಾಡಿ.
ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನೀನು ಬಿಂದಾಸ್ ಆಗಿರು, ನಿನ್ನ ತಮ್ಮನಿಗೂ ಶಿಕ್ಷಣ ಕೊಡಿಸು. ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಹಲಕರ್ ಸೋಳೆ ಮಗನ, ನಿನ್ನ ಮಾತು ಕೇಳಿದ್ರ ನನ್ನ ತಾಯಿನ ನಾನು ಬೇದಂಗಾಕತಿ. ಏ ಲುಚ್ಚ ನನ್ನ ಮಗನ, ಲೋಪ ನನ್ನ ಮಗನ, ಹಲಕ ನನ್ನ ಮಗನ, ಕತ್ತಿ ಹಲ್ತ ನನ್ನ ಮಗನ, ಬಡ ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಹೋಗದ ವಸ್ತು.
ಮುಚ್ಚು ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಳಿತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣನ್ನೋದು ಮರಿಬೇಡ. ಏ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಕ್ಕೆ ವಯಸ್ಸಿಗೆ ಬಂದ ತಂಗಿದಲ್ಲ, ಅದು ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹೊಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಕ್ಕತ್ತೆ?
ಬೂಟ್ ತಗೋತೀವಿ ಬೂಟ.
ಆ ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ, ಇವನೊಬ್ಬ ದೇವ್ರತ್ತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನಿ ದೇವಸ್ಥಾನ ಅಲ್ಲ, ನೀನು ದೇವರು ಅಲ್ಲ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರೆ ದೇವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ? ಕಾಲಾಗಿನ ಎಡಗಾಲೆ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲೇ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಕಾಲಾಗಿನ ಚಪ್ಪಲಿ ಏಟ ತಗೋ.
ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡ್ದು ನಮ್ಮ ಊರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಹುಷಾರ್, ಈಗೊಂದು ಕಾಲಾಗಿಂದ ಹೋಗದಿನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರ್ಲಿ. ಯಾಕ ನಾ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡಿದು ರಕ್ತ ಕುಡಿದು ಬಿಡ್ತಾನ. ಹುಷಾರ್, ಬಲಗಾಲಾಗಿನ ಚಪ್ಪಲಿ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ. ನನ್ನ ತಮ್ಮ ಹೇಳ್ತಾನ, ಮಾರಿ ಮಾರಿ ಹೊಡೆದ ನಿನಗೆ ಬುದ್ಧಿ ಕಲಿಸ್ತಾನ. ಗೌರ್ಯ, ರಂಡಿ ಮುಸುಕ್ ಹಾಕ್ಬೇಡ. ನಿಮ್ಮಂಥವ್ರು ರಂಡಿ ಮುಸುಕ್ ಹಾಕೋದ್ರಿಂದನ ಇಂಥ ಶ್ರೀಮಂತರ ದಬ್ಬಾಳ್ಕಿ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗೆ ಬಾರ್ಲೆ ಮಗನ, ಬಾಣತಿ ದೇವಿ ಜಾತ್ರೆ ಕೆರೆಯಾಗ ತುರುಕಿ ನೀರ್ ನೀರ್ ಬರಂಗ್ ಓದಿತಿ.
ಬೆನ್ನಿಗೆ ಎಸ್ತಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ ನನ್ನ ವೈರಿ ಎಸ್ತಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟ ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಅಲೇ ನಾವು ಬಾಳ ಹಾರಾಡ್ತೀಯ, ನಿನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿನ ತುಳಿದು ಬಿಡ್ತೀನಿ ಮತ್ತ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಆದ್ಮೇಲೆ ಕಾಚಿ ಬಿಚ್ಚಿ ಕಾಚಿ ಬಿಚ್ಚಿ ತುಳಿತಾನಂತ. ಇದ್ದಾಗ ಮಾತಾಡ್ಬೇಕು.
ಇದ್ದಾಗ ಮಾತಾಡಿದ್ರೆ ಎಡಗಲ್ಲ ಅಂದ್ರೆ ನನಗೆ ಮಾರಿಗೆ ಹೋಗಿತಿದ್ದೆಪ್ಪ ಅವ.
ಒಟ್ ಏನ್ ಹೆಟ್ರು ಗೌಡಗ ಹೆಟ್ಲಿ.
ನೋಡ್ರಿ, ನಾಲ್ಕು ಮಂದಿ ಹರಿಯವ್ರಂದ್ರು ನೀವ, ಹಿರಿಯವ್ರಂದ್ರು ನೀವು, ನ್ಯಾಯ ನ್ಯಾಯ ರೀ.
ಏ
ಏನ ದಕ್ಕಿಸ್ಕೊಂಡ್ರು ನೀವ ದಕ್ಕಿಸ್.
ನಿಮ್ಮ ಕಾಲಾಗ ಸಿಕ್ಕಿ ಹೆಟ್ಟಿಸ್ಕೊಳ್ಳೋದು ನಾವಾಗೈತಿ, ಅಟ್ಟಿಸ್ಕೊಳ್ಳೋದು ನಾವಾಗೈತಿ. ಏ ಗೌರ್ಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಹ್ಞೂ ಹೇಳ್ದಲ್ರಿ, ಅವ್ರ ತಮ್ಮೇನೋ ಕಾಲೇಜ್ ಕಲಿಯಕ್ಕೆ ಎಲ್ಲಿದಾನಂತ. ಅವೇನು ಕಾಲೇಜ್ ಕಲಿತಾನ್ರಿ? ಕುಡ್ದು ನಿಲ್ಸಿದ ಎಲ್ರಿ ಗಟದಾನ್ರಿ, ಬೊಕ್ಕತಿರ್ಬೇಕ್ರಿ.
ನೀ ಏನ್ ಗಂಟು ಹಾಕ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ.
ಹ್ಞೂ ರೀ,
ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಭಾಳ ದಿವಸ ಮನಿ ಜನತಿಗೆ ಯಾವ ಹೆಣ ಜೋತಾಡಿಲ್ಲ. ಫಿಕ್ಸ.
ಮ್ಯಾಗ್ರಿ ಯಪ್ಪ ಹಂಗ ಬೇಡಲ್ರಿ.
ಹಾ ತಗೋ,
ತರ್ತಿ ತರ್ತಿ. ಇದೇನು ಫ್ರಿಜ್ನಾಗ ಇಡ್ಲೇನ್ರಿ?
ಎಲ್ಲ ಜಗಲಿ ಮೇಲೆ ಇಡೋಗ.
ಹೆಂಗ?
I won't ಹಲ ಹಯವ ರಡ್ಕ ಪೈಟ ಝಂ ತಾಂ ತರಿಕಡ ಧೀಮ್.
ಶಬಾಷ್ ಶಬಾಷ್ ಧರ್ಮಣ್ಣ, ಶಬಾಷ್. ನನ್ನ ಮನೆಗೆ ಬಂದು ನನ್ನ ಎದುರಿಗೆ ನಿಂತು ನನ್ನ ಎದೆಗೆ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕಲೇ ಮಗನ ನಿನ್ನ ಗಂಡಸ್ತನ ಮೆಚ್ಚಾಕಬೇಕು. ಇರ್ಬೇಕು, ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹೇ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಹೇ ಕುತ್ತೆ ಕೇವಲ ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.